ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ವಿಜಯ್ ಚಲಪತಿ ಅಂತ ನೋಡಿದ್ದು ಸುಳ್ಳಾಗಬಹುದು ಸಿನಿಮಾ ಡೈರೆಕ್ಟರ್ ನನ್ನ ಸಿನಿಮಾ ಬಗ್ಗೆ ಹೇಳಬೇಕಂದ್ರೆ ನನ್ನ ಸಿನಿಮಾ ಆಲ್ಮೋಸ್ಟ್ ಎಲ್ಲ ಅಂತೇಳಿ ನಾನು ನಾಟ್ಕೊಂಡು ರಿಲೀಸ್ಗೆ ರೆಡಿ ಇದೆ ನಮ್ಮ ಪ್ಲಾನ್ ಪ್ರಕಾರ ಅಕ್ಟೋಬರ್ ತಿಂಗಳಲ್ಲಿ ರಿಲೀಸ್ ಪ್ಲಾನ್ ಮಾಡ್ತಾ ಇದ್ದೀವಿ ಸೊ ಸಿನಿಮಾ ರಿಲೀಸ್ ಮಾಡೋಕ್ಕಿಂತ ಮುಂಚೆ ಅದಕ್ಕೆ ಸಂಬಂಧಪಟ್ಟಂಗೆ ಸಾಂಗ್ಸು ಟೀಸರು ಟ್ರೈಲರು ಎಲ್ಲ ಬಿಡಬೇಕಲ್ಲ ಸೊ ಅದಕ್ಕೆ ನಾವು ನೆಕ್ಸ್ಟ್ ಮಂತ್ ಅಂದರೆ ಆಗಸ್ಟ್ ತಿಂಗಳಲ್ಲಿ ಒಂದೊಂದೇ ಸಂಡೆ ಬಿಡ್ತಾ ಹೋಗ್ತಾ ಇದ್ದೀವಿ ಸೊ ಸಾಂಗ್ ಬಿಡ್ತಾ ಇರೋದು ಅಂದ್ಬಿಟ್ಟು ಎ ಆರ್ ಕೆ ಮೀಡಿಯಾ ಒನ್ ಫೈವ್ ನಮ್ಮ ಯೂಟ್ಯೂಬ್ ಚಾನಲ್ಗೆ ನಮ್ಮದೇ ಬ್ಯಾನರಲ್ಲಿ ಯೂ ಯೂಟ್ಯೂಬ್ ಚಾನಲ್ ಬಿಡ್ತಾ ಇದ್ದೀವಿ ಸೊ ದಯವಿಟ್ಟು ಎಲ್ಲರೂ ನಮ್ಮ ಸಿನಿಮಾ ಸಾಂಗ್ಸ್ ಆಗ್ಬೋದು ಟೀಸರ್ ಟ್ರೈಲರ್ ಪ್ರಜೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಗತ್ತೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಸಿನಿಮಾನ ನೋಡಿ ಸಿನಿಮಾ ನೋಡಿದ್ಮೇಲೆ ನಿಮ್ಮ ಮನಸ್ಸಿಗೆ ಹೇಗೆ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ನನ್ನ ಹೆಸರು ಪ್ರಿಯಾ ತರುಣ್ ಅಂತನ್ಬಿಟ್ಟು ಈಗಾಗಲೇ ಸುಮಾರು ಸೀರಿಯಲ್ಸ್ ಮಾಡಿದ್ದೀನಿ ಅಂಡ್ ಮೂವೀಸ್ ಕೂಡ ಮಾಡಿದ್ದೀನಿ ಅಂಡ್ ತೆಲುಗು ಮತ್ತು ತಮಿಳಲ್ಲಿ ತುಂಬ ಸೀರಿಯಲ್ಸ್ ಕೂಡ ಮಾಡಿದ್ದೀನಿ ಈ ನೋಡಿದ್ದು ಸುಳ್ಳಾಗಬಹುದನ್ನಲ್ಲಿ ಏನು ಹೇಳ್ಬೋದು ಹೌದಾ ಯಾಕಂದ್ರೆ ಡೈರೆಕ್ಟರ್ ಕಡೆ ಕನ್ಫರ್ಮೇಶನ್ ತಗೊಂಡ್ಮೇಲೆ ಹೇಳಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಒನ್ ಆಫ್ ದ ಲೀಡ್ ಮಾಡಿದ್ದೀನಿ ಸೊ ಅನಿಲ್ ಸಾರು ಡೆಬ್ಯೂ ಮೂವಿ ಅವ್ರಿಗೆ ಹೀರೋ ಆಗಿ ಮಾಡಿದ್ದಾರೆ ಹೇಳ್ಬೇಕು ಅಂತಂದ್ರೆ ಇದರಲ್ಲಿ ಸಾಂಗ್ಗಳೆಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿ ಬಂದಿದೆ ನನಗೆ ಸ್ಪೆಷಲಿ ಇಷ್ಟ ಆಗಿದ್ದು ನನಗೆ ಅಂತ ನಮ್ಮ ವಿಜಿಬ್ರು ಅಮ್ಮ ಸಾಂಗು ನಂಗೆ ತುಂಬಾ ಇಷ್ಟ ಆಗಿದೆ ಎಲ್ಲ ಸಾಂಗ್ಸು ಚೆನ್ನಾಗಿದೆ ಹೇಳಿದ್ರು ಅದನ್ನ ಆಲ್ರೆಡಿ ಹೇಳಿದೀನಿ ಒಂದಕ್ಕಿಂತ ಒಂದ್ ಸಾಂಗ್ ಚೆನ್ನಾಗಿದೆ ಅಂತ ನನಗೆ ಇಷ್ಟ ಆಗಿದ್ದು ಹೆತ್ತವರ್ಗೆಡ್ನ ಮುದ್ದಲ್ವಾ ಅವಾಗಲೇ ಸೊ ನನ್ಗೋಸ್ಕರ ನಮ್ ವಿಜಿಬ್ರೋ ಕೊಟ್ಟಿರೋ ಆ ಸಾಂಗು ನಂಗೆ ತುಂಬಾ ಇಷ್ಟ ಆಗಿದೆ ಯಾಕೆಂದ್ರೆ ಕನ್ನಡ ಇಂಡಸ್ಟ್ರಿನಲ್ಲಿ ತುಂಬಾ ವರ್ಷಗಳಾದ್ಮೇಲೆ ಅಮ್ಮ ಬಗ್ಗೆ ಇನ್ನೊಂದು ಸಾಂಗ್ ಬರ್ತಿದೆ ಅಲ್ವಾ ಅದಕ್ಕೆ ನಂಗೆ ಅದು ತುಂಬಾ ಕನೆಕ್ಟ್ ಆಗಿದೆ ನೀವು ಆ ಸಾಂಗ್ ಅಲ್ಲಿ ನೀವು ಆ ಸಾಂಗ್ ಬಗ್ಗೆ ಮಾತಾಡಿದಾರ ಬಟ್ ಸಿನಿಮಾದಲ್ಲಿ ಇನ್ನೊಂದು ಸಾಂಗ್ ಇದೆ ನಮ್ಗೆ ಇರೋ ಸಾಂಗ್ ನಮಗೆ ಡುಯೆಟ್ ಸಾಂಗ್ ಅಂತೂ ನೀವು ಕೊಡೋಕ್ಕಾಗಲ್ಲ ಅಬ್ರು ಅಮ್ಮ ಸಾಂಗ್ ಕೊಟ್ಟಿರೋದು ಅದೇ ಹೆಚ್ಚಲ್ವಾ ಸೊ ನನ್ನ ಕತೆಗೆ ಯಾರಿಗೆ ಏನು ಕೊಡ್ಬೋದು ಅಂತ ಕೊಟ್ಟಿದೆ ಅಷ್ಟೇ ಆ್ಯಕ್ಚುಲಿ ಹೇಳಬೇಕು ಅಂದರೆ ಸಾಂಗ್ ಪ್ಲ್ಯಾನಲ್ಲೇ ಇರಲಿಲ್ಲ ಅದು ಹೇಗೆಗೋ ಹೋಗಿ ಏನೇನೋ ಆಗಿ ಕೊನೆಗೆ ಒಂದು ಸಾಂಗ್ ಅಂತಲೇ ಬಂತು ಹಾಗಾಗಿ ನಂಗೆ ತುಂಬ ಇಷ್ಟ ಆಗಿದೆ ನನ್ನ ಹೆಸರು ಅನಿಲ್ ಆರ್ ಕುಮಾರ್ ಅಂತ ಇದು ಡೆಬ್ಯೂ ಫಿಲಮು ನೋಡಿದ್ದು ಸುಳ್ಳಾಗಬಹುದು ಇದು ನಮ್ಮ ಡೈರೆಕ್ಟ್ರ್ ಬಂದು ನಮಗೆ ಕತೆ ಹೇಳಿ ಹಿಂಗೆಲ್ಲ ಇದೆ ಸರ್ ನೀವು ಒಂದು ಪೊಲೀಸ್ ಕ್ಯಾರೆಕ್ಟ್ರ್ ಮಾಡಬೇಕು ಅಂತ ಹೇಳಿದಾಗ ಇದು ನಾನು ಹೇಳಿದೆ ನಾನು ಫಸ್ಟು ಟೈಮ್ ಸಿನಿಮಾ ಮಾಡ್ತಾ ಇದ್ದೀವಿ ಏನು ಯಾವ ಥರ ಸರ್ ಹೆಂಗೆ ಏನು ಅಂತ ಕೇಳಿದಾಗ ಸರ್ ನೀವು ನಮ್ಮ ವಿಜಯಾರಣಪುರ ಸ್ಟೇಷನ್ ಅವರು ಇನ್ನೊಬ್ರು ಎಲ್ಲ ಪೊಲೀಸರು ತುಂಬ ಸಪೋರ್ಟ್ ಮಾಡಿ ನಮ್ಗೆ ಅವರು ಒಂದು ಹದಿನೈದು ದಿನ ವರ್ಕ್ಶಾಪ್ ಮಾಡಿದ್ದೀವಿ ಆ ಕ್ಯಾರೆಕ್ಟರ್ ಪೊಲೀಸ್ ಕ್ಯಾರೆಕ್ಟರ್ ಮೇಲೆ ವರ್ಕ್ಶಾಪ್ ಮಾಡಿ ಆಗಿರ್ಬೇಕು ಪೊಲೀಸ್ ಅಂದರೆ ಹಂಗೆ ಹಿಂಗೆ ಅಂತಾರೆ ಆ ಥರ ಎಲ್ಲ ಇರಬಾರ್ದು ರಿಯಲ್ ಆಗಿ ಪೊಲೀಸ್ ಅವ್ರು ಯಾವ ಥರ ಬಿಹೇವ್ ಮಾಡ್ತಾರೆ ಅನ್ನೋದನ್ನು ಒಂದು ಫಿಫ್ಟೀನ್ ಡೇಸ್ ವರ್ಕ್ಶಾಪ್ ಮಾಡಿ ಆಮೇಲೆ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ವಿ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ರೆ ಇವಾಗ ಆಲ್ಮೋಸ್ಟ್ ಎಲ್ಲ ಮುಗ್ದೋಗಿ ಒಂದು ನೈಂಟಿ ಪರ್ಸೆಂಟ್ ವರ್ಕ್ ಮುಗಿದೋಗಿದೆ ನಾವು ನೆಕ್ಸ್ಟ್ ಮಂತ್ ಸಿಕ್ಸ್ತಿಂದ ಎಲ್ಲ ನ ಒಂದೊಂದೇ ರಿಲೀಸ್ ಮಾಡಬೇಕು ಆಗಸ್ಟಿಂದ ಅಂತ ಅಂದ್ಕೊಂಡು ಪ್ರಮೋಷನ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಫಸ್ಟು ಸಾಂಗು ಆಗಸ್ಟ್ ಸಿಕ್ಸ್ತ್ ರಿಲೀಸ್ ಆಗುತ್ತೆ ಈವ್ನಿಂಗ್ ಸಿಕ್ಸ್ ಓ ಕ್ಲಾಕ್ಗೆ ಅಲ್ಲಿಂದ ನಮ್ಮ ಪ್ರಮೋಷನ್ ಜರ್ನಿ ಫಸ್ಟ್ ಫಸ್ಟ್ ನಮ್ಮದು ಗೇಮ್ಸು ವೀಡಿಯೋಸ್ ಎಲ್ಲ ರಿಲೀಸ್ ಆಗ್ತಾ ಹೋಗುತ್ತೆ ಆಮೇಲೆ ಎಲ್ಲ ಮುಗ್ದಾದಮೇಲೆ ನವಂಬರಲ್ಲಿ ಆಚೆ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ ಅಕ್ಟೋಬರಲ್ಲಿ ಸಾರಿ ಅಕ್ಟೋಬರಲ್ಲಿ ಆಚೆ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ ಎಲ್ಲ ಎಲ್ಲ ಪ್ರೋತ್ಸಾಹ ಸಿಕ್ಕಿ ಎಲ್ಲ ಇಷ್ಟ ಮಲ್ಲ ನನ್ನ ಮೂಲತಃಮೊಗ್ಗದುಕಿ ನಾನು ಈಗಾಗಲೇ ಆ ಸಿನಿಮಾ ನಾಯಕ ನಟಿಯಾಗಿ ಪಾತ್ರ ಮಾಡಿದ್ದೀನಿ ಸೊ ನಾನು ಆಡುವ ಗೊಂಬೆ ದೊರೆ ಭಗವಾನ್ ಸರ್ ಅವರ ಡೈರೆಕ್ಷನಲ್ಲಿ ಆಡುವ ಗೊಂಬೆ ಭಾನುವೆಡ್ಸ್ ಭೂಮಿ ಅನನ್ಯ ಹೌಲಾ ಹೌಲ ಆ್ಯಂಡ್ ಸಾರಿ ಹೀಗೆ ಐದಾರು ಸಿನ್ಮಾ ಆ್ಯಕ್ಟ್ ಮಾಡಿದ್ದೀನಿ ಆ್ಯಂಡ್ ಇದು ನನ್ನದು ಏಳನೇ ಸಿನ್ಮಾ ಸೆಪ್ಟೆಂಬರ್ ಟೆನ್ ಅಂತ ನಾನು ಸೆಪ್ಟೆಂಬರ್ ಟೆನ್ನಲ್ಲಿ ನನಗೆ ಆ್ಯಕ್ಟಿಂಗ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಸಾಯಿ ಪ್ರಕಾಶ್ ಸರ್ಗೆ ನಾನು ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಫಸ್ಟ್ ನನಗೆ ಆ್ಯಕ್ಟಿಂಗ್ ನನಗೆ ಅವಕಾಶ ಸಿಕ್ಕಿದ ತಕ್ಷಣ ನನಗೆ ತುಂಬ ಆಯಿತು ಸರ್ ಡೈರೆಕ್ಷನಲ್ಲಿ ನಾನು ಮಾಡ್ತಾ ಇದ್ದೀನಿ ಅಂತ ಸೊ ಮತ್ತೊಮ್ಮೆ ನನ್ನ ಸರ್ಗೆ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ಬಂದಿರುವಂಥ ಮಾಧ್ಯಮಿತರಿಗೆಲ್ರಿಗೂ ನನ್ನ ನಮಸ್ಕಾರಗಳು ನನ್ನ ಹೆಸರು ಜೈಸಿಂಹ ಅಂತ ಆ್ಯಕ್ಚುಲಿ ನಾನು ಎರಡು ಫಿಲಿಮ್ ಮಾಡಿದ್ದೀನಿ ಆದರೆ ಇದು ನನ್ನ ಮೊದಲನೇ ಚಿತ್ರ ಸೊ ನನಗೆ ಈ ಅವಕಾಶ ಕೊಟ್ಟಿರೋದಕ್ಕೆ ನಮ್ಮ ಸಾಯಿ ಪ್ರಕಾಶ್ ಅವ್ರು ನಮ್ಮ ಗುರುಗಳಿಗೆ ತುಂಬ ಧನ್ಯವಾದ ಹೇಳ್ಕೊಳ್ಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಯಾಕಂದರೆ ಅವ್ರು ನೂರ ಐದನೇ ಚಿತ್ರ ನನ್ನ ಮೊದಲನೇ ಚಿತ್ರ ನಿಜವಾಗ್ಲೂ ಅದೃಷ್ಟ ಪಾಡಿರಬೇಕು ನಾನು ಈ ಸಿನಿಮಾದಲ್ಲಿ ಚಾನ್ಸ್ ಸಿಕ್ಕಿರೋದಕ್ಕೆ ಇದರಲ್ಲಿ ನನಗೊಂದು ಹೀರೋ ಪಾತ್ರೆ ಕೊಟ್ಟಿದ್ದಾರೆ ಇದರಲ್ಲಿ ನಾನು ಬಂದ್ಬಿಟ್ಟು ಒಂದು ಅಗ್ರಿಕಲ್ಚರ್ ಬಿ ಎ ಅಗ್ರಿಕಲ್ಚರ್ ಓದುವಂಥ ಒಂದು ಸ್ಟೂಡೆಂಟು ತುಂಬ ಇಂಪಾರ್ಟೆಂಟ್ ಆಗಿ ಆಗಿರುವಂಥ ಒಂದು ರೋಲ್ ಇದೆ ನನಗೆ ಇದು ಸೆಪ್ಟೆಂಬರ್ ಟೆನ್ ಅನ್ನೋದು ಬಂದ್ಬಿಟ್ಟು ವರ್ಲ್ಡ್ ಸೂಸೈಡ್ ಪ್ರಿವೆನ್ಷನ್ ಡೇ ಸೊ ಇದು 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 ಮೀನಿಂಗ್ ಏನಂದರೆ ಯಾರು ಸೂಸೈಡ್ ಮಾಡ್ಕೊಳ್ದಿರ ಬದಲಾವಣೆ ಆಗಬೇಕು ಅನ್ನೋ ರೀತಿಗೋಸ್ಕರ ಆ ಒಂದು ಮೆಸೇಜ್ಗೋಸ್ಕರ ನಾವು ಈ ಸಿನಿಮಾವನ್ನು ಮಾಡಿದ್ದೀವಿ ಸೊ ನಮ್ಮ ಒಂದು ಪ್ರಯತ್ನ ಏನಂದ್ರೆ ಹತ್ತು ಜನರಲ್ಲಿ ಅಟ್ಲೀಸ್ಟ್ ಒಬ್ಬರು ಇಲ್ಲಾಂದ್ರೆ ಇಬ್ಬರು ಈ ಸಿನಿಮಾ ನೋಡಿ ಸ್ವಲ್ಪ ಬದಲಾವಣೆ ಆಗಿ ಸೂಸೈಡ್ ಗೀಸೈಡ್ ಎಲ್ಲ ಅವರು ಚೆನ್ನಾಗಿ ಅವ್ರ ಲೈಫ್ನ ಲೀಡ್ ಮಾಡ್ಕೊಳ್ಬೇಕು ಅಂತ ಒಂದು ಉದ್ದೇಶದಲ್ಲಿ ನಾವು ಈ ಚಿತ್ರವನ್ನು ಮಾಡಿದ್ದೀವಿ ಸೊ ಈ ಅಲ್ಲಿ ನೀವು ನಿಮ್ಮೆಲ್ಲರೂ ನಮ್ಗೆ ಸಪೋರ್ಟ್ ಮಾಡಬೇಕು ಚಿತ್ರ ಮಾಧ್ಯಮಿತರು ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡಬೇಕು ಅದೇ ರೀತಿ ಈ ಸಿನಿಮಾ ಬಂದ್ಬಿಟ್ಟು ಸೆಪ್ಟೆಂಬರ್ ರಿಲೀಸ್ ಆಗೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ ಸೆಪ್ಟೆಂಬರ್ ತಿಂಗಳಲ್ಲಿ ಸೊ ಸೆಪ್ಟೆಂಬರ್ ಫಸ್ಟ್ ವೀಕಲ್ಲಿ ಬರ್ಬೋದು ಈ ಸಿನಿಮಾ ಪ್ಲಾನ್ ಮಾಡ್ತಾ ಇದೀವಿ ಸೊ ನಮ್ಮ ಸಿನಿಮಾನ ನೀವೆಲ್ರು ಸಪೋರ್ಟ್ ಮಾಡಬೇಕು ಜನರೆಲ್ಲರೂ ಬಂದು ಥಿಯೇಟರ್ ಬಂದು ಸಿನಿಮಾಗಳು ನಾನು ನಾನೆಲ್ರ ಬೆಡ್ಕೊಳ್ತಾ ಇದ್ದೀನಿ ಅದೇ ತರ ಇವಾಗ ಇತ್ತೀಚೆಗೆ ಒಂದು ಎರಡು ಮೂರು ಸಿನಿಮಾಗಳು ತುಂಬಾ ಚೆನ್ನಾಗಿ ಆಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ಸೊ ಒಂದು ಸಿನಿಮಾ ಬಂದ್ಬಿಟ್ಟು ನಮ್ಮ ಎಕ್ಕೆ ಅಂತ ಸಿನಿಮಾ ಇದೆ ಸೊ ತುಂಬಾ ಚೆನ್ನಾಗಿ ಆಡ್ತಾ ಇದೆ ಅದೇ ರೀತಿ ಜೂನಿಯರ್ ಅಂತ ಒಂದು ಸಿನಿಮಾ ಇದೆ ಅದು ತುಂಬಾ ಚೆನ್ನಾಗಿ ಆಡ್ತಾ ಇದೆ ಸೊ ಅದೇ ರೀತಿಯಾಗಿ ನಮ್ಮನ್ನೂ ಸಪೋರ್ಟ್ ಮಾಡಿ ನಮ್ಮನ್ನೂ ಸ್ವಲ್ಪ ನೀವು ಜನ್ರ ಹತ್ರ ತಲುಪ್ಸಿ ಅಂತ ನಿಮ್ಗೆ ಬೇಡ್ಕೊಳ್ತಾ ಧನ್ಯವಾದ ಥ್ಯಾಂಕ್ ಯು ಸೋ ಮಚ್ ನಮ್ಗೆ ಅವಕಾಶ ಕೊಟ್ಟಿರೋದಕ್ಕೆ ನಮಸ್ತೆ ಎಲ್ರಿಗೂ ನಮ್ಮ ಸಿನಿಮಾ ರಿಲೀಸ್ ಆಗಿ ಆಗಸ್ಟ್ ನೈನ್ ಟು ಟು ತೌಸಂಡ್ ಟ್ವೆಂಟಿ ಫೋರ್ ಥ್ರೀ ಆಮೇಲೆ ಅವತ್ತು ರಿಲೀಸ್ ಆಗಿದೆ ಇವತ್ತು ನೋಡಿ ಆಗಸ್ಟ್ ಬರ್ತಾ ಇದೆ ಒನ್ ಇಯರ್ ಈ ಒನ್ ಇಯರ್ ತನಕ ನಮಗೆ ಅವಾರ್ಡ್ಗಳು ಬರ್ತಾ ಇರೋದು ನಮ್ಮ ಸಿನಿಮಾಗೆ ನಿಜವಾಗ್ಲೂ ಬಹಳ ಖುಷಿ ಆಗ್ತಿದೆ ಅದರಲ್ಲೂ ಚಿತ್ರಸಂತೆಯವರು ನನ್ನ ಮಗನ್ನ ಗುರ್ತಿಸಿ ಈ ವರ್ಷದ ಒಂದು ಕವರ್ ಪೇಜಲ್ಲಿ ಕೂಡ ಒಂದು ಏನು ಆಗಸ್ಟ್ ಹಂತದ ಎಡಿಷನ್ ಬರ್ತಾ ಇದೆ ಸೊ ಅದರಲ್ಲಿ ಆ ಕವರ್ ಪೇಜಾಗಿ ಇವನ ಒಂದು ಫೋಟೋ ಹಾಕಿ ಒಂದು ಜೀನಿಯಸ್ ಮುತ್ತಾನ ಮತ್ತೆ ಹೈಲೈಟ್ ಮಾಡಿದ್ದಾರೆ ತುಂಬ ಥ್ಯಾಂಕ್ಫುಲ್ ಆಗಿರ್ತೀನಿ ಈ ಒಂದು ಕಾರ್ಯಕ್ರಮ ನಡೆಸಿಕೊಟ್ಟು ಇವೊಂದು ಅವಾರ್ಡ್ ಅಂತ ಕೊಟ್ಟಿದ್ದಕ್ಕೆ ಹಾಗೆಯೇ ನನಗೆ ನನ್ನ ಆಸೆ ಏನಂದರೆ ನಾವು ಒಂದೇ ಸಿನಿಮಾದಲ್ಲಿ ನಿಂತ ನೀರಾಗಬಾರ್ದು ಯಾಕಂದರೆ ಜೀನಿಯಸ್ ಮುತ್ತ ಅನ್ನೋದು ನಮ್ಮ ಅಂದರೆ ನಮಗೆ ಏನೋ ಕನಸು ಬೇರೆ ಥರ ಇತ್ತು ಚಿನ್ನಾರಿ ಮುತ್ತ ಆಗಿ ನನ್ನ ಮಗನ ಒಂದು ಚೈಲ್ಡ್ ಆರ್ಟಿಸ್ಟ್ ಆಗಿ ಒಂದು ಸಿನಿಮಾ ಎಂಟ್ರಿ ಮಾಡಬೇಕು ಸೊ ಮುಂದಕ್ಕೆ ಅವನು ಆ್ಯಕ್ಟಿಂಗ್ ಫೀಲ್ಡಲ್ಲಿ ಬರಲೇಬೇಕು ಅನ್ನೋದು ನನಗೆ ಒಂದು ಆಸೆ ಇತ್ತು ಯಾಕಂದ್ರೆ ಅವ್ನು ಚಿಕ್ಕಮಗ್ಗುವಿಂದ ಬಹಳ ಅವ್ನ ಆಸೆ ಪಟ್ಕೊಂಡು ಸಂಚಾರಿ ಥಿಯೇಟ್ರಲ್ಲಿದ್ದ ಅವನು ಆರು ವರ್ಷ ತನಕ ಸೊ ಅದಾದ ಮೇಲೆ ಬಿಂಬಾಲ್ ಬಂದ ಸೊ ಅವನು ಆಮೇಲೆ ಬೆಳೀತಾ ಬೆಳೀತಾ ಅವನು ಇದೇ ಅವ್ನ ಸೆಟ್ ಚೇಂಜ್ ಆಗಿಬಿಟ್ಟು ನಾಗಭರಣ ಸರ್ ಅವ್ರದ್ದು ಬಾಪಾ ಸ್ಟೂಡೆಂಟ್ ಆಗಿ ಅವನು ಜಾಯಿನ್ ಆದ ಸೊ ಅಲ್ಲಿಂದ ಒಂದು ಜರ್ನಿ ಫಿಲಮ್ದು ಆಕ್ಚುಲ್ ಆಗಿ ಸ್ಟಾರ್ಟ್ ಆಯಿತು ಅಂತ ಹೇಳ್ಬೇಕು ಸೊ ಈ ಒಂದು ಜೀನಿಯಸ್ ಮುತ್ತ ಸಿನಿಮಾನ ನಾಗಿಣಿ ಬರ್ಣಅಮ್ಮ ಡೈರೆಕ್ಷನ್ ಮಾಡಿದ್ದಾರೆ ಈ ಒಂದು ಡೈರೆಕ್ಷನ್ ಮಾಡುವಾಗಲೂ ಅಷ್ಟೇ ಡೆಬ್ಯೂ ಡೈರೆಕ್ಷನ್ ಅವ್ರದ್ದು ನಂದು ಒಂದು ಡೆಬ್ಯೂ ಪ್ರೊಡಕ್ಷನ್ ಹೇಗಿರುತ್ತೋ ಸಿನಿಮಾ ಏನು ನಮಗೆ ಆಗ ಒಂದು ಬೈದಲ್ಲೇ ಮಾಡ್ಬೇಕು ಯಾಕಂದ್ರೆ ಲೇಡೀಸ್ ಲೇಡೀಸೇ ಮಾಡ್ತಾ ಇದೀವಿ ಅಂದಾಗ ಸೊ ಆಚೆ ಒಂದು ಸಿನ್ಮಾ ತೊಗೊಂಡು ಬರುವಾಗ ಭಾರಿ ಕಷ್ಟ ಆಗುತ್ತೆ ಏನೋ ಒಂದು ಈಗ ಅಲ್ಲೇ ನಿಂತಲೇ ಶೂಟ್ ಮಾಡೋದು ಒಂದು ಸುಲಭದ ಕೆಲಸ ಇರ್ಬೋದು ನಮ್ಮ ನಮ್ಮವರೇ ಆರ್ಟಿಸ್ಟ್ ಆಗಿರ್ತಾರೆ ಅವ್ರಿಗೂ ಗೊತ್ತಿರೋರು ಪರಿಚಯದವರು ನನಗೂ ತುಂಬಾ ಜನ ಎಲ್ಲ ಫ್ರೆಂಡ್ಸ್ ಇರೋದ್ರಿಂದ ಒಂದು ಸಿನಿಮಾ ಇಂಡಸ್ಟ್ರಿ ಮಾಡ್ಬಿಡ್ಬೋದು ಬಟ್ ಆದ್ರೆ ಆಮೇಲೆ ರಿಲೀಸಿಂಗ್ ಟೈಮ್ ಅಲ್ಲಿ ಬಹಳ ತೊಂದರೆ ಪಟ್ವಿ ಯಾಕಂದ್ರೆ ಒಂದು ದೊಡ್ಡ ದೊಡ್ಡ ಸಿನಿಮಾ ಬರ್ತಾ ಇದೆ ಭೀಮಾ ಅದೇ ದಿನ ರಿಲೀಸ್ ಆಗ್ತಾ ಇದೆ ಸೊ ಇಂತ ಒಂದು ಸಿನಿಮಾ ದೊಡ್ಡ ಸಿನಿಮಾ ಮುಂದೆ ನನ್ನ ಒಂದು ಚಿಕ್ಕ ಸಿನ್ಮಾ ನನ್ನ ಮಗನ್ದು ಮಕ್ಕಳ ಸಿನ್ಮಾ ನಾನು ರಿಲೀಸ್ ಮಾಡ್ಬೇಕು ಅಂದ್ರೆ ತುಂಬ ಹೆದರಿಕೆಯಿಂದಾನೆ ಮಾಡಿದೆ ಬಟ್ ಆಗಲೂ ಕೂಡ ನೀವೆಲ್ಲ ನನಗೆ ಸಪೋರ್ಟ್ ಮಾಡಿದ್ರಿ ಏನು ಯೂಟ್ಯೂಬರ್ಸ್ ಇದ್ದೀರಿ ಸೊ ಚಾನಲ್ ಅವರಾಗಲಿ ಪ್ರತಿಯೊಬ್ಬರು ನನಗೆ ಸಪೋರ್ಟ್ ಮಾಡಿ ಇಪ್ಪತ್ತೈದು ದಿನನ ನಾವು ಪೂರೈಸಿದ್ವಿ ಆ ಒಂದು ಟೈಮಲ್ಲಿ ಹಾಗೆಯೇ ಅಮೇರಿಕಾದಲ್ಲಿ ಸಿಕ್ಸ್ಟೀನ್ ಸೆಂಟರಲ್ಲಿ ಸ್ಕ್ರೀನಿಂಗ್ ಮಾಡ್ಕೊಂಬಂದರು ಮೆಲ್ಬೋರ್ನಲ್ಲಿ ಆಯಿತು ಈಗಲೂ ಕೂಡ ಬರ್ಣ ಸಾರು ಎಲ್ಲಾದ್ರೂ ಪಾಪ ಏನು ಅವ್ರು ಏನಾದರೂ ಕಾದರೂ ಇನ್ವೈಟ್ ಮಾಡಿದ್ರು ಯಾವುದೇ ಒಂದು ಕಂಟ್ರೀಸಲ್ಲಿ ಅವರೇ ಹೋಗಿ ಸ್ಕ್ರೀನಿಂಗ್ ಮಾಡ್ಕೊಂಡು ಬರ್ತಿದ್ದಾರೆ ಭಾಳ ಆಗುತ್ತೆ ಅವರ ಒಂದು ಸಪೋರ್ಟ್ಗೂ ಕೂಡ ಹಾಗೆ ಇನ್ನು ಮುಂದಕ್ಕೂ ಕೂಡ ನನ್ನ ಒಂದು ಆಸೆ ಏನಂದ್ರೆ ನನ್ನ ಮಗನ್ನ ಒಂದು ಇಂಡಸ್ಟ್ರಿಗ್ ತರಬೇಕು ಅದು ಎಲ್ಲ ಪಕ್ವವಾಗಬೇಕು ಯಾಕಂದರೆ ಯಾಕಂದ್ರೆ ಒಂದು ಕಲೆ ಅಂದಾಗ ಸುಮ್ಮನೆ ಯಾರ್ಯಾರೋ ಆಸೆ ಪಟ್ಕೊಂಡು ನುಗ್ಬಿಡ್ತೀವಿ ಏನೋ ಆಗಿಬಿಡುತ್ತೆ ಒಂದು ಲೈಮ್ ಇರ್ತೀವಿ ಅನ್ನೋದಲ್ಲ ಆದರೆ ಬಂದಾಗ ಅಲ್ಲೇನು ಒಂದು ಜನರಿಗೆ ಮನೋರಂಜನೆ ಕೊಡಬೇಕು ಯಾಕಂದರೆ ಈಗ ಸಿನಿಮಾ ರಂಗ ತುಂಬ ಕೆಳಮಟ್ಟಕ್ಕೆ ಆಗ್ಬಿಟ್ಟಿದೆ ಯಾಕಂದರೆ ಯಾವ ಯಾವುದೇ ಕಥೆ ಆದ್ರೂ ಯಾರೂ ಜನ ನಿಲ್ಲಿಸ್ತಾ ಇಲ್ಲ ಬರೀ ಬೇರೆ ಭಾಷೆಗಳನ್ನ ಸ್ವಲ್ಪ ಹೆಚ್ಚಾಗಿ ಅವರು ನೋಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ ಸೊ ಇಂಥ ಸಮಯದಲ್ಲಿ ಕನ್ನಡನ ನಾವು ಮುಂದಕ್ಕೆ ತರಬೇಕು ಸೊ ಅದಕ್ಕೆ ಗೊತ್ತಿಲ್ಲ ನನಗೂ ಅದೇನೇ ಆಸೆ ಇರೋದು ಮೆಸೇಜ್ ಓರಿಯೆಂಟೆಡ್ ಸಿನಿಮಾಗಳನ್ನ ಆದಷ್ಟು ಮಾಡಬೇಕು ಅನ್ನೋ ಪ್ರಯತ್ನದಲ್ಲಿ ನಾನಿದ್ದೀನಿ ಹಾಗೆ ನನ್ನ ಮಗನ್ನು ಕೂಡ ಅದೇ ರೀತಿಯಲ್ಲೇ ಒಂದು ಮಾರ್ಗದರ್ಶನದಲ್ಲಿ ನಾನು ಮುಂದಿನ ಒಂದು ಸಿನಿಮಾ ರಂಗ ಬರಬೇಕು ಅಂದರೆ ಪೂರ್ತಿಯಾಗಿ ಅವರು ತಯಾರಾಗಿ ಬರಬೇಕು ಅನ್ನೋದು ನನ್ನ ಒಂದು ಆಸೆ ಅದೆಲ್ಲದಕ್ಕೂ ನಿಮ್ಮ ಒಂದು ಸಪೋರ್ಟ್ ಮತ್ತು ಆಶೀರ್ವಾದ ಯಾವಾಗಲೂ ಅವ್ರ ಮೇಲೆ ಥ್ಯಾಂಕ್ ಯು ಸೊ ಮಚ್ ಹಾಗೆ ಗಿರೀಶಂಕರ್ಗೆ ತುಂಬ ಥ್ಯಾಂಕ್ಸ್ ಹೇಳಬೇಕು ಯಾಕೆಂದರೆ ಪ್ರೋತ್ಸಾಹನ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಏನೇ ಮಾಡಿದ್ರು ಪ್ರೋತ್ಸಾಹ ಸಿಗಲಿಲ್ಲ ಅಂದರೆ ಮುಂದೆ ಏನು ಮಾಡೋಕ್ಕೂ ಭಯ ಅಥವಾ ಒಂದು ಹಿನ್ನಡೆ ಆಗೋಗುತ್ತೆ ಸೊ ಪ್ರೋತ್ಸಾಹ ಈ ಪ್ರೋತ್ಸಾಹಕ್ಕೆ ತುಂಬ ಥ್ಯಾಂಕ್ಸ್ ಹೇಳಬೇಕು ನಾನು ಇನ್ನು ಪ್ರಯತ್ನ ಆಗ್ತೀನಿ ಇನ್ನೂ ಏನೇನಾಗುತ್ತೋ ಅದೆಲ್ಲ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಇನ್ನೆಲ್ಲ ದೇವ್ರಿಗೆ ಬಿಟ್ಟಿದ್ದು ಮತ್ತು ಜನಗಳ ಸಪೋರ್ಟ್ ಕೂಡ ತುಂಬ ಬೇಕು ನೋಡೋಣ ಕನ್ನಡ ಇಂಡಸ್ಟ್ರಿಗೆ ತುಂಬ ಕೊಡುಗೆ ಕೊಡಬೇಕಂತ ಇದ್ದೀನಿ ನನ್ನ ಪ್ರಯತ್ನ ಎಲ್ಲ ನಾನು ಮಾಡ್ತೀನಿ ಥ್ಯಾಂಕ್ ಯು